ರಾಜ್ಯಾದ್ಯಂತ ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಚುನಾವಣೆ ಹಿನ್ನೆಲೆ ಎಲ್ಲೆಡೆ ಜನ ಜನ ಕಾಂಚಾಣದ್ದೇ ಸದ್ದು. ಈಗ ನೋಡಿ, ಈಗ ಯಾವಾಗ ಎಲೆಕ್ಷನ್ ಅನೌನ್ಸ್ ಆಯಿತು, ಇನ್ಮೇಲೆ ಶುರು ವೋಟಿಂಗ್ ಆಗೋವರೆಗೂ ಕೂಡ ಎಲ್ಲ ಕಡೆಗಳಲ್ಲೂ ಚೆಕ್ ಪೋಸ್ಟ್ಗಳಲ್ಲಿ ಜನ ಜನ ಕಾಂಚಾಣ ಸದ್ದು, ದುಬಾರಿ ಗಿಫ್ಟ್ಗಳು ವಶಕ್ಕೆ ಪಡೆಯೋದು, ಸೀಜ್ ಮಾಡೋದು ಎಲ್ಲ ಆಗ್ತಾ ಇರುತ್ತೆ. ಅಕ್ರಮವಾಗಿ ಕಂತೆ ಕಂತೆ ಹಣ, ಸೀರೆ, ಪಂಚೆಯನ್ನ ಸಾಗಾಟ ಮಾಡಲಾಗ್ತಾ ಇತ್ತು. mandya ದಲ್ಲಿ ದಾಖಲೆ ಇಲ್ಲದ ಒಂದು ಕೋಟಿ ರೂಪಾಯಿ ಹಣವನ್ನು ಜಪ್ತಿ ಮಾಡಿದ್ದಾರೆ. bengaluru ಮೈಸೂರು ಹೆದ್ದಾರಿಯಲ್ಲಿ ಹಣ ಸೀಸ್ ಮಾಡಿದ್ದಾರೆ. chikkamagaluru ಇನಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ, ಸೀರೆ, ಪಂಚೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೊಪ್ಪ ತಾಲೂಕಿನ ಗಡಿಕಲ್ ಹಾಗೆ ಲಕ್ಕವಳ್ಳಿ ಚೆಕ್ ಪೋಸ್ಟ್ನಲ್ಲಿ ಜಪ್ತಿ ಮಾಡಿದ್ದಾರೆ. ಲಕ್ಕವಳ್ಳಿ ಚೆಕ್ ಪೋಸ್ಟ್ನಲ್ಲಿ ಬೈಕ್ನಲ್ಲಿದ್ದ ತೊಂಬತ್ತೈದು ಸಾವಿರ ಹಣ ವಶಕ್ಕೆ ಪಡೆದಿದ್ದಾರೆ. ಗಡಿಕಲ್ ಚೆಕ್ ಪೋಸ್ಟ್ ಇಪ್ಪತ್ತೈದು ಸಾವಿರ ಮೌಲ್ಯದ ಸೀರೆಯನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗೆ hubballi ಯಲ್ಲಿ ಕಾರಲ್ಲಿ ಸಾಗಿಸಲಾಗ್ತಾ ಇತ್ತು ಮೂರು ಪಾಯಿಂಟ್ ಎಂಟು ಎರಡು ಲಕ್ಷ. hubballi ಯ ಸುಳ್ಳದ ರೋಡ್ ಕ್ರಾಸ್ ಚೆಕ್ ಪೋಸ್ಟ್ ಬಳಿ ಜಪ್ತಿಯನ್ನು ಮಾಡಲಾಗಿದೆ. ನೋಡಿ, ಈಗ ರಾಜ್ಯಾದ್ಯಂತ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅದರಲ್ಲೂ ಈ ಚೆಕ್ ಪೋಸ್ಟ್ಗಳಲ್ಲಿ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಯನ್ನು ಪ್ರವೇಶ ಮಾಡುವಂತಹ ಚೆಕ್ ಪೋಸ್ಟ್ಗಳು ಅಥವಾ ಸಿಟಿ ಪ್ರವೇಶ ಮಾಡುವಂತಹ ಚೆಕ್ ಪೋಸ್ಟ್ಗಳಿರ್ಬೋದು, ಎಲ್ಲ ಕಡೆಗಳಲ್ಲೂ ಕೂಡ ಅಥವಾ ಹೈವೇಗಳಲ್ಲಿರುವಂತಹ ಚೆಕ್ ಪೋಸ್ಟ್ಗಳಲ್ಲಿ ಈಗ ಸೀಸ್ ಮಾಡಿದ್ದಾರೆ. ನೋಡಿ, ಅಕ್ರಮವಾಗಿ ಕಂತೆ ಕಂತೆ ಹಣವನ್ನ, ಸೀರೆಗಳನ್ನ, ಪಂಚೆಗಳನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ಇನ್ನು mandya ದಲ್ಲಿ ದಾಖಲೆ ಇಲ್ಲದ ಒಂದು ಕೋಟಿ ಹಣವನ್ನ ಜಪ್ತಿ ಮಾಡಿದ್ದಾರೆ. ನೋಡಿ, ರಾಶಿ ರಾಶಿ ಹಣ ಕಂಪ್ಲೀಟ್ ಆಗಿ ಅವನು ಚೀಲದಲ್ಲಿ ತಂದ್ಬಿಟ್ಟಿದ್ದಾನೆ.
ಅದನ್ನ ತೋರಿಸು ತೋರ್ಸು.
ಈ ಕಾಳು ಕಡಿ ತುಂಬ್ತೀವಲ್ಲ ಚೀಲ, ಅಂಥ ದೊಡ್ಡ ಚೀಲದಲ್ಲಿ ಹಣ ತುಂಬ್ಕೊಂಡ್ ಬಂದಿದ್ದ ನೋಡಿ, ಒಂದು ಕೋಟಿ ಬರೋಬ್ಬರಿ.
ಇಲ್ಲಿ ಇದ್ರ ಮ್ಯಾಕ್ ಇಟ್ಕೊಳ್ಳಿ. ನೋಡಿ, ಫೋಟೋ ತಗೊಳ್ಳಿ.
ಜೊತೆಗೆ chikkamagaluru ಇನಲ್ಲಿ ನೋಡಿ, mandya, chikkamagaluru ಹಾಗೆ hubballi ಮೂರು ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. mandya ದಲ್ಲಿ ನೋಡಿ, ಆ ದೊಡ್ಡ ಚೀಲದಲ್ಲಿ ಒಂದು ಎರಡು ಮೂರು ಚೀಲ ಇದ್ದಾವೆ, ಎಲ್ಲ
ಟೋಟಲ್ ಎಷ್ಟಿದೆ?
ಒಂದು ಸಿ ಆರ್ ಇದೆ.
ಐದೈನೂರು ನೋಟುಗಳು, ಕಂತೆ ಕಂತೆ ಹಣ.
ಇದರಲ್ಲಿ ಎಷ್ಟಿದೆ, ಅದರಲ್ಲಿ ಎಷ್ಟಿದೆ?
ಅದು ಒಂದು ಕೋಟಿ ಮೌಲ್ಯದ್ದು, ಒಂದು ಕೋಟಿ ನೋಟ್ಗಳಿದಾವೆ ಎಲ್ಲವೂ.
ಟೋಟಲ್ ಎರಡು ಅದು ಐವತ್ತು, ಅದು ಐವತ್ತು.
ಅದರ ಜೊತೆಗೆ ಮಧ್ಯಭಾಗದಲ್ಲಿ chikkamagaluru ನೋಡ್ತಾ ಇದ್ದೀರಿ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹಣ ಸಿಕ್ಕಿದೆ. ನೋಡಿ, ಆ ಸೀರೆ ಇದ್ದಾವೆ, ಪಂಚೆಗಳಿದಾವೆ, ಎಲ್ಲವನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಯಾರಿಗೆ ಹಂಚಕ್ಕೆ ಹೋಗ್ತಾ ಇದ್ರು, ಯಾವ ಪಕ್ಷದವರು, ಯಾರು ಏನು ಗೊತ್ತಿಲ್ಲ. ಸಹಜವಾಗೇ ಈ ಟೈಮ್ನಲ್ಲಿ ಯಾಕೆ ಹಂಚ್ತಾರೆ ಅನ್ನೋದು ನಿಮಗೂ ಗೊತ್ತಿರುತ್ತೆ. ಕೊಪ್ಪ ತಾಲೂಕಿನ ಗಡಿಕಲ್ ಹಾಗೆ ಲಕ್ಕವಳ್ಳಿ ಚೆಕ್ ಪೋಸ್ಟ್ನಲ್ಲಿ ಸೀಸ್ ಮಾಡಿದ್ದಾರೆ.
ಇಲ್ಲಿ ಇದ್ರ ಮ್ಯಾಕ್ ಇಟ್ಕೊಳ್ಳಿ.
ಅಲ್ಲಿ ಲಕ್ಕವಳ್ಳಿ ಚೆಕ್ ಪೋಸ್ಟ್ನಲ್ಲಿ ತೊಂಬತ್ತೈದು ಸಾವಿರ ಕ್ಯಾಶ್ ಸಿಕ್ಕಿದೆ. ಜೊತೆಗೆ hubballi hubballi ನೋಡ್ತಾ ಇದ್ದೀರಿ ನೀವು, ಸುಮಾರು ಒಂದು ನಾಲ್ಕು ಲಕ್ಷ ಅನ್ಕೊಳ್ಳೋಣ ಕ್ಯಾಶ್ ಸಿಕ್ಕಿದೆ.
ಟೋಟಲ್ ಎಷ್ಟಿದೆ?
hubballi ಯ ಸುಳ್ಳದ ರೋಡ್ ಕ್ರಾಸ್ ಚೆಕ್ ಪೋಸ್ಟ್ ಬಳಿ
ಒಂದು ಸಿ ಆರ್ ಇದೆ.
ಇದರಲ್ಲಿ ಎಷ್ಟಿದೆ, ಅದರಲ್ಲಿ ಎಷ್ಟಿದೆ?
ಟೋಟಲ್ ಎರಡು, ಅದು ಐವತ್ತು, ಅದು ಐವತ್ತು.
ಈಗ ಜಪ್ತಿ ಮಾಡಲಾಗಿದೆ. ಬಟ್ ಇನ್ನೊಂದು ದುರಂತ ಅಂತ ಹೇಳಿದ್ರೆ, ಎಲ್ಲ ಸಿಗ್ತವೆ, ಸೀರೆ, ಪಂಚೆ, ಕುಕ್ಕರು, ಹಣ, ಕೋಟಿ ಕೋಟಿ ಹಣ ಸಿಗುತ್ತೆ. ಆದರೆ ಯಾರಿಗೆ ಸೇರಿದ್ದು ಅನ್ನೋದು ಗೊತ್ತಾಗಲ್ಲ ಲಾಸ್ಟಿಗೆ ಫೈನಲ್ಲಿ, ಅದು ಹಾಗೆ ಮುಚ್ಚೋಗ್ಬಿಡುತ್ತೆ. ಬಟ್ ಈಗ ಓಕೆ, ಪೊಲೀಸರ ಕಾರ್ಯವೈಖರಿ ಕೂಡ ಎಲ್ಲ ಕಡೆ ಬಹಳ ಬಿರುಸಿನ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ ಚೆಕ್ ಪೋಸ್ಟ್ಗಳಲ್ಲಿ. ಆದರೆ ಈಗ ಯಾರ ಮೂಲಕ ಎಲ್ಲಿ ಹಣ ಸಾಗಾಟ ಮಾಡಲಾಗ್ತಾ ಇತ್ತು, ಯಾರಿಗೆ ಸೇರಿದ್ದು, ಯಾವ ಕಡೆ ಹೋಗ್ತಾ ಇತ್ತು, ಯಾವ ಪಕ್ಷದವ್ರದ್ದು ಅನ್ನೋದು ಗೊತ್ತಾಗ್ಬೇಕಿಲ್ಲ ಜನರಿಗಷ್ಟೇ. ಇನ್ಮೇಲೆ ಜನ ಜನ ಕಾಂಚಾಣದ ಸದ್ದು ಎಲ್ಲ ಕಡೆಗಳಲ್ಲೂ ಕೂಡ. ಕಂತೆ ಕಂತೆ ನೋಟುಗಳು ನೋಡಿ, ಬೈಕ್ನು ಬಿಟ್ಟಿಲ್ಲ ನೋಡಿ, ಬೈಕು ತೊಂಬತ್ತೈದು ಸಾವಿರ ರೂಪಾಯಿ ಇಟ್ಟಿದ್ದ ಇದರಲ್ಲಿ ಬೈಕ್ನಲ್ಲಿ. ಲಕ್ವಳ್ಳಿ ಚೆಕ್ ಪೋಸ್ಟ್ನಲ್ಲಿ ಇದು. ಅದರ ಜೊತೆಗೆ hubballi ದು ನೋಡ್ತಾ ಇದ್ದೀವಿ, ಕ್ಯಾಶು ಮೂರು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ. ಅದರ ಜೊತೆಗೆ mandya ದ ನೋಡಿ, ಮೋಸ್ಟ್ಲಿ ಇದು ಆರಂಭದಲ್ಲೇ ಒಂದು ದಾಖಲೆ ಅಂತ ಅನ್ಸುತ್ತೆ, ಒಂದು ಕೋಟಿ ಹಣ ಪತ್ತೆ ಆಗಿರೋದು. ಮತ್ತಷ್ಟು ಮಾಹಿತಿ ರಾಜ್ಕುಮಾರ್ ನೋಡ್ತಾರೆ. ರಾಜ್ಕುಮಾರ್, ಈಗ ಶುರುವಾಯಿತು ಚುನಾವಣೆ ದಿನಾಂಕ ಘೋಷಣೆ ಆದ ಬಳಿಕ ಎಲ್ಲ ಕಡೆಗಳಲ್ಲೂ ಜನ ಜನ ಕಾಂಚಾಣ ಸದ್ದು. ಈಗ chikkamagaluru ಇನಲ್ಲಿ ಯಾವ ರೀತಿ ಪೊಲೀಸರು ಅಲರ್ಟ್ ಆಗಿದ್ದಾರೆ, ಏನೆಲ್ಲ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಯಾರಿಗೆ ಸೇರಿದ್ದು ಅನ್ನೋದು ಗೊತ್ತಾಯ್ತಾ?
ಖಂಡಿತವಾಗ್ಲೂ ಪ್ರಭು, ಏನು ಅಂತ ಹೇಳಿದ್ರೆ ಲೋಕಸಭೆ ಚುನಾವಣೆ ಘೋಷಣೆ ಆದ ಬೆನ್ನಲ್ಲೇ ಈಗಾಗಲೇ ನೀತಿ ಸಂಹಿತೆ ಜಾರಿ ಇರುವಂತದ್ದು. ಈಗಾಗಲೇ ಜಿಲ್ಲಾಡಳಿತ ಇರ್ಬೋದು, ಜಿಲ್ಲಾ ಪೊಲೀಸ್ ಇಲಾಖೆ ಇರ್ಬೋದು, chikkamagaluru ಇನಿಂದ ಹೊರ ಹೋಗಕ್ಕೂ ಅಥವಾ ಒಳ ಬರುವುದಕ್ಕೂ ಮುಂಚೆ ಚೆಕ್ ಪೋಸ್ಟ್ ಗಳನ್ನ ದಾಟಿ ಬರ್ಬೇಕಾಗುತ್ತೆ. ಈಗಾಗಲೇ ಕಳೆದ ಎಂಟತ್ತು ದಿನಗಳಿಂದ ಜಿಲ್ಲಾ ಎಸ್ ಪಿ ಆಗಿರುವಂತಹ ವಿಕ್ರಮ್ ಅಮ್ಟೆ ಅವರು ಜಿಲ್ಲಾದ್ಯಂತ ಏನು ಸೂಕ್ಷ್ಮ, ಅತಿ ಸೂಕ್ಷ್ಮ ಹಾಗೂ ಗಡಿ ಪ್ರದೇಶಗಳಿಗೆ ಭೇಟಿ ನೀಡಿ ಆ ಸಂಪೂರ್ಣವಾಗಿ ಲೋಕಸಭೆ ಚುನಾವಣೆ ಎದುರಿಸುವುದಕ್ಕೆ ಸಿದ್ಧತೆಯನ್ನು ನೀಡ್ತಾ ಇರುವಂತದ್ದು. ಅಲ್ಲದೆ ಇದೇ ನಿಟ್ಟಿನಲ್ಲಿ ಏನು ಜಿಲ್ಲೆಯ ಹೊರಭಾಗಗಳಲ್ಲಿ ಚೆಕ್ ಪೋಸ್ಟ್ ಗಳ ನಿರ್ಮಾಣವನ್ನು ಸಹ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಪ್ರತ್ಯೇಕ ಎರಡು ಕಡೆ ದಾಖಲೆ ಇಲ್ಲದಂತಹ ಸಾಗಿಸುತ್ತಿದ್ದಂತಹ ಹಣ ಹಾಗೂ ಸೀರೆಯನ್ನ ಹಾಗೂ ಪಂಚೆಗಳನ್ನ ವಶಕ್ಕೆ ಪಡೆಯಲಾಗಿರುವಂತದ್ದು. ಏನು chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ ಗಡಿಕಲ್ ಚೆಕ್ ಪೋಸ್ಟ್ ನಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮೌಲ್ಯದ ಪಂಚೆ ಹಾಗೂ ಸೀರೆಗಳನ್ನ ವಶಪಡಿಸಿಕೊಂಡಿರುವಂತದ್ದು. ಅದೇ ರೀತಿ ತರೀಕೆರೆ ತಾಲೂಕಿನಲ್ಲಿರುವಂತಹ ಏನು ಲಕ್ಕೋಡಿ ಚೆಕ್ ಪೋಸ್ಟ್ ನಲ್ಲಿ ತೊಂಬತ್ತೈದು ಸಾವಿರ ಹಣವನ್ನು ಸಹ ವಶಪಡಿಸ್ಕೊಂತಾ ಇರ್ಬೋದು. ಈ ಸೀರೆ ಹಾಗೂ ಪಂಚೆಗಳನ್ನ ಕಾರಲ್ಲಿ ಸಾಗಿಸಲಾಗ್ತಿತ್ತು ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲಾ ವಸ್ತುಗಳನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಈಗ ಪ್ರಕರಣವನ್ನು ಸಹ ದಾಖಲಿಸಿಕೊಂಡಿರೋದು. ಅಲ್ಲದೆ ಇದಕ್ಕೆ ಯಾವುದೇ ಸೂಕ್ತ ದಾಖಲೆಗಳು ಇಲ್ಲದ ಕಾರಣ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಪ್ರಭು,
ಅಂದ್ರೆ ರಾಜ್ಕುಮಾರ್, ಯಾವುದೇ ಭಯ, ಕಾನೂನು ಆತಂಕ ಇಲ್ಲದೆ ರಾಜಾರೋಷವಾಗಿ ಕಾರ್ನಲ್ಲಿ ಸಾಗಿಸ್ತಾ ಇದ್ದಾರೆ. ಅಲ್ಲೆಲ್ಲ ಪೊಲೀಸರು ಗೊತ್ತಿರುತ್ತೆ, ಎಲ್ಲ ಕಾರ್ಯಾಚರಣೆ ಇರುತ್ತೆ, ಹದ್ದಿನ ಕಣ್ಣಿಟ್ಟಿರ್ತಾರೆ ಅಂತಂದ್ರು ಕೂಡ, ಬಟ್ ಭಯ ಇಲ್ವಾ ಅಂತ ಇಂಥವ್ರಿಗೆಲ್ಲ?
ಖಂಡಿತವಾಗ್ಲೂ ನೀವ್ ಹೇಳೋ ಸತ್ಯ ಇದೆ ಪ್ರಭು. ಏನು ಅಂತ ಹೇಳಿದ್ರೆ ಕಾರಲ್ಲಿ ಹೋಗ್ಬಿಟ್ರೆ ಹಾಗೆ ಹೋಗ್ಬಿಡ್ಬೋದಲ್ಲ, ಇಲ್ಲ ಬೇರೆ ದಾರಿಗಳಲ್ಲಿ ಹೋಗ್ಬಿಡ್ಬೋದಲ್ಲ ಎಂಬ ನಿಟ್ಟಿನಲ್ಲಿಯೂ ಕೂಡ ಸಾಕಷ್ಟು ಜನ ಈ ರೀತಿಯ ಪ್ರಯೋಗಕ್ಕೆ ಮುಂದಾಗ್ತಾ ಇರುವಂತದ್ದು. ಆದ್ರೆ ಎಲ್ಲು ಅತಿ ಏನು ತಾಲೂಕಿನಿಂದ ಹೊರಗೆ ಹೋಗು ಹೋಗುವ ಸಂದರ್ಭದಲ್ಲಿರ್ಬೋದು ಅಥವಾ ಬೇರೆ ಸ್ಥಳಗಳಿಗೆ ಹೋಗುವ ಸಂದರ್ಭದಲ್ಲಿರ್ಬೋದು, ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿರುವಂತದ್ದು. ಅಲ್ಲಿ ಪೊಲೀಸರು ಕೂಡ ಗಸ್ತು ತಿರುಗ್ತಾ ಇದ್ದಾರೆ. ಯಾವುದೇ ವ್ಯಕ್ತಿ ಮೇಲೆ ಅನುಮಾನ ಬಂದ್ರು ಕೂಡ ಪರಿಶೀಲನೆ ಮಾಡುವ ಕೆಲಸವನ್ನು ಸಹ ಮಾಡ್ತಾ ಇರುವಂತದ್ದು. ಇದೇ ವೇಳೆ ಏನು ಚೆಕ್ ಪೋಸ್ಟ್ ನಲ್ಲಿ ಹೋಗ್ತಿದ್ದಂತ ವೇಳೆ ಪೊಲೀಸರು ದಾಳಿ ಮಾಡಿರುವಂತದ್ದು. ಆಗ ಈ ಎಲ್ಲ ವಸ್ತುಗಳು ಬೆಳಕಿಗೆ ಬಂದಿರುವಂತದ್ದು. ಪ್ರಭು.
Thank you Rajkumar ಮಾಹಿತಿಗಾಗಿ.
ಬೆಂಗಳೂರಿಂದ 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 ಹಾಂ, ಅಡಿಕೆ ನಾವು ಸೇಲ್ಸ್ ಮಾಡಿದ್ವಿ.